ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ವಜ್ರದಂಷ್ಟ್ರ ವಧೆ ಭಾಗ 29. ಭಯಭೀತವಾದ ರಾಕ್ಷಸ ಸೈನ್ಯವು ಕಾಲಿಗೆ ಬುದ್ಧಿ ಹೇಳಿತು. ಅಂಜಿಹೋಗುತ್ತಿರುವ ಸೈನ್ಯದ ಬೆಂಗಾವಲಿಗೆ ವಜ್ರದಂಷ್ಟ್ರನು ಸಾವಿರಾರು ಸೈನಿಕರೊಂದಿಗೆ ರಣಕಣವನ್ನು ಪ್ರವೇಶಿಸಿದನು. ದುಷ್ಟರ ಬೀಜ ಸುಟ್ಟರೂ ಮೊಳೆಯುತ್ತದೆ ಎಂಬ ಕೋಪದಿಂದ ಕುಮಾರ ಅಂಗದನು ದೈತ್ಯರ ಸೇನೆಯನ್ನು ಹಿಮ್ಮೆಟ್ಟಿಸಲು ಧಾವಿಸಿದನು. ಪ್ರಳಯರುದ್ರನಂತೆ ಆರ್ಭಟಿಸಿ ಮುನ್ನುಗ್ಗಿ ಸೈನ್ಯವನ್ನು ಸದೆಬಡಿದನು. ಶಾರ್ದೂಲವು ಕುರಿಮರಿಯನ್ನು ಹಿಡಿದು ಬಡಿಯುವಂತೆ ವಜ್ರದಂಷ್ಟ್ರನನ್ನು ಅಂಗದನು ನೆಲಕ್ಕೆ ಹೊಡೆದು ಅಪ್ಪಳಿಸಿದನು. ಅಧರ್ಮ ವೃಕ್ಷದ ಒಂದೊಂದೇ ಗೆಲ್ಲುಗಳು ಬೀಳಲಾರಂಭಿಸಿದವು. ಅಕಂಪನ ವಧೆ. ಆಧಾರ ಸ್ತಂಭಗಳಂತಿರುವ ವೀರರೀರ್ವರು ಯುದ್ಧದಲ್ಲಿ ಹತ್ಯೆಯಾದರು. ಮುಂದಕ್ಕೆ ಲಂಕಾಸೈನ್ಯವನ್ನು ಸಮರ್ಥವಾಗಿ ಮುಂದುವರಿಸತಕ್ಕವರು ಯಾರು? ಆ ಚಿಂತೆಯಲ್ಲಿಯೇ ರಾವಣನು ರಾತ್ರಿಕಾಲವನ್ನು ಕಳೆದನು. ಆದರೂ ಧೃತಿಗೆಡಲಿಲ್ಲ. ಧೈರ್ಯವನ್ನು ತಂದುಕೊಂಡು ತನ್ನ ಸೈನ್ಯದಲ್ಲಿ ಪ್ರಧಾನನಾದ ಅಕಂಪನನ್ನು ಕರೆಯಿಸಿಕೊಂಡನು. ಅವನು ಶತ್ರುಗಳ ಹೃದಯ ಕಂಪಿಸುವ ಹಾಗೆ ಮಾಡುವ ಯೋಗ್ಯತಾವಂತನು. ರಣಭೂಮಿಯಲ್ಲಿ ಎಂಥ ದುರ್ಧರ ಪ್ರಸಂಗ ಬಂದರೂ ಕಂಪಿಸದೇ ಇರುವ ಯೋಧ ಶ್ರೇಷ್ಠನು ದಶವದನನ ಮುಂದೆ ಬಂದು ನಿಂತನು. ರಾವಣನ ಸೇನೆಯನ್ನು ಯುದ್ಧದಲ್ಲಿ ಗೆಲ್ಲುವಂತೆ ಮಾಡುವ ಅರ್ಹತೆಯುಳ್ಳವನು ನೀನು. ಬೇಕು ಬೇಕಾದ ಆಯುಧಗಳನ್ನು ಪಡೆದುಕೊಂಡು ಸೈನ್ಯವನ್ನು ಸೇರಿಸಿಕೊಂಡು ರಣಕ್ಕೆ ತೆರಳು, ಜಯಲಲನೆಯನ್ನು ವರಿಸಿ ಬಾ ಎಂದು ರಾಜನ ಅಪ್ಪಣೆಯಾಯಿತು. ಆಜ್ಞೆಯನ್ನು ಶಿರಸಾವಹಿಸಿ ಸೇನಾ ಸಮೂಹವನ್ನು ಸೇರಿಸಿ ಅಕಂಪನನು ರಣವಾದ್ಯವನ್ನು ಮೊಳಗಿದನು. ಧನುಜರ ಪಥ ಚಲನವು ಮರ್ಕಟರನ್ನು ಹಿಮ್ಮೆಟ್ಟಿಸುವಂತಿತ್ತು. ಧೂಳು ಆಕಾಶವನ್ನಾವರಿಸಿತು. ಹಲವಾರು ದಿನಗಳಿಂದ ಆಗುತ್ತಿರುವ ಯುದ್ಧದಿಂದ ಭೂಮಿಯು ರಕ್ತಮಯವಾಗಿತ್ತು. ಪರ್ವತೋಪಾದಿ ಶವರಾಶಿಗಳು ಬಿದ್ದಿದ್ದವು. ಕೆರಳಿದ ವಾನರರು ಮರ, ಕಲ್ಲು, ಬಂಡೆ, ಪರಿಘ, ತೋಮರಗಳಿಂದ ದಾನವರನ್ನು ಮತ್ತೆ ಮತ್ತೆ ಕೊಂದು ಹಾಕಿದರು. ಎರಡು ಪಕ್ಷಗಳಿಗೂ ಬೇಕಾದಷ್ಟು ಕಷ್ಟನಷ್ಟಗಳಾದವು. ತನ್ನ ಪಡೆಯನ್ನು ಹುರಿದುಂಬಿಸಿ ಮುಂದೆ ಬರುತ್ತಿದ್ದ ಅಕಂಪನನ್ನು ಜೀವದಲ್ಲಿ ಬಿಡಬಾರದು ಎಂದು ಬುದ್ಧಿವಂತನಾದ ಹನುಮಂತನು ಸಮೀಪದಲ್ಲಿದ್ದ ಶೈಲವನ್ನು ಎತ್ತಿಕೊಂಡನು. ಗಗನಚುಂಬಿಯಂತೆ ನಿಂತಿರುವ ಮರಗಳನ್ನು ಬುಡಸಹಿತ ಕಿತ್ತು ಅವುಗಳಿಂದಲೇ ಹೊಡೆದನು. ಅಕಂಪನ ಶರಜಾಲಗಳು ಆಂಜನೇಯನ ಸಮಕ್ಷಮದಲ್ಲಿ ನೀರಲ್ಲಿಟ್ಟ ಹೋಮದಂತೆ ನಿಷ್ಫಲವಾದವು. ಅಸಮಬಲನಾದ ಮಾರುತಿ ಅಕಂಪನನ್ನು ಸೇನಾಸಹಿತ ಹೇಳ ಹೆಸರಿಲ್ಲದಂತೆ ಸಂಹರಿಸಿದನು. ಶ್ರೀರಾಮನು ತುಂಬು ಹೃದಯದಿಂದ ಆಂಜನೇಯನನ್ನು ಕೊಂಡಾಡಿದನು. ಮರ್ಕಟರು ಜಯಘೋಷವನ್ನು ಮಾಡಿದರು. ವೈರಿಗಳ ಹೃದಯ ಮತ್ತೆ ಕಂಪಿಸಿತು.
ಪ್ರಹಸ್ತವಧೆ. ಅಕಂಪನನು ಇನ್ನಿಲ್ಲ ಎಂಬ ವರ್ತಮಾನ ದಶಕಂಠನ ಕಿವಿಗೆ ಮುಟ್ಟಿತು. ರಾಷ್ಟ್ರಧ್ವಜವು ನಗರದ ಹಲವು ಕಡೆಗಳಲ್ಲಿ ಮ್ಲಾನವಾಗಿರುವುದನ್ನು ಕಂಡು ದಾನವಾಧಿಪತಿಯ ಕರುಳು ಕತ್ತರಿಸಿತು. ಮನಸ್ಸು ಕ್ರುದ್ಧವಾಯಿತು. ಅಮಾತ್ಯಶ್ರೇಷ್ಠನಾದ ಪ್ರಹಸ್ತನಿಗೆ ವಿಷಯವನ್ನು ವಿವರಿಸಿದನು. ಮಂತ್ರಿವರ್ಯ, ಲಂಕೆಯಲ್ಲಿ ಆಗುತ್ತಿರುವ ಕದನವನ್ನು ನಾವೆಲ್ಲರೂ ಪರಾಂಬರಿಸುತ್ತಾ ಇದ್ದೇವೆ. ಅದೇಕೆ ನಮಗೆ ಸೋಲೆಂದು ಅರಿವಾಗುತ್ತಿಲ್ಲ. ಶತ್ರುಗಳನ್ನು ನಿರ್ನಾಮ ಮಾಡುವ ಯೋಗ್ಯತೆಯುಳ್ಳ ಸೇನಾಧಿಪತಿಗಳು ಬರೇ ಮರ್ಕಟರಿಂದ ಹತರಾಗುತ್ತಿದ್ದಾರೆ. ನಮ್ಮ ಲೆಕ್ಕಾಚಾರವೆಲ್ಲ ಎಲ್ಲಿ ತಪ್ಪಿದೆಯೋ ಏನೋ? ಲಂಕಾರಾಷ್ಟ್ರದ ಆಡಳಿತ ರಥವನ್ನು ಸರಿಯಾಗಿ ಓಡಿಸುವಲ್ಲಿ ಇಷ್ಟರವರೆಗೆ ನಿನ್ನ ಪಾತ್ರ ಪ್ರಧಾನವಾಗಿಯೇ ಇದೆ. ರಾಮಲಕ್ಷ್ಮಣರ ವಧೆಯಾಗದೆ ಲಂಕೆಗೆ ಶ್ರೇಯಸ್ಸಿಲ್ಲ. ಆಡಳಿತವನ್ನು ಸುಸೂತ್ರವಾಗಿ ನಡೆಸದಂತೆ ನೀನು ಯುದ್ಧ ಕಣವನ್ನು ಪ್ರವೇಶಿಸಿ ರಾಮಲಕ್ಷ್ಮಣರನ್ನು ಮುಗಿಸುವ ಕೆಲಸವನ್ನು ಚಾಣಾಕ್ಷತನದಿಂದ ಮಾಡಬೇಕಾಗಿದೆ. ಇದು ನನ್ನ ಅಪೇಕ್ಷೆ ಎಂದನು. ರಾವಣೇಶ್ವರ, ಈ ಮೊದಲೇ ಸಾಕೇತದ ಮಕ್ಕಳಿಂದ ಆಪತ್ತು ಬರಬಹುದು ಎಂಬುದನ್ನು ಸೂಚಿಸಿದೆ. ಸೀತೆಯ ಮೇಲಿನ ಕಾಮದಿಂದಾಗಿ ನನ್ನ ಮಾತಿಗೆ ನಿನ್ನ ಮನಸ್ಸು ಒಪ್ಪಲಿಲ್ಲ. ನಿನ್ನವನೇ ಆದ ನಾನು ನಿನ್ನ ಕಷ್ಟಕಾಲದಲ್ಲಿ ಹಿಂಜರಿದು ನಿಲ್ಲುವುದಿಲ್ಲ. ಎಲ್ಲರಿಗಿಂತಲೂ ಒಂದು ಹೆಜ್ಜೆ ಮುಂದಿಡಲು ಬಯಸುತ್ತೇನೆ. ನಿನ್ನ ಅಪ್ಪಣೆಯನ್ನು ಶಿರಸಾವಹಿಸಿ ದಶರಥ ಕುಮಾರರನ್ನು ಸಂಧಿಸಲಿದ್ದೇನೆ. ನಿನ್ನ ಬೆವರಿಳಿಯುವ ಸ್ಥಳದಲ್ಲಿ ನನ್ನ ರಕ್ತವನ್ನು ಸುರಿಸುತ್ತೇನೆ. ಜಯಾಪಜಯಗಳು ನಿನ್ನ ಅದೃಷ್ಟದಂತೆ ಆಗಲಿವೆ ಎಂದನು. ಪ್ರಹಸ್ತನು ಕಾಳಗಕ್ಕೋಸ್ಕರ ಸನ್ನದ್ಧನಾದನು. ರಾವಣನು ಎರಡು ಕೈಗಳನ್ನೆತ್ತಿ ಆಶೀರ್ವದಿಸಿದನು. ದಾನವ ವೀರರನ್ನು ಕೂಡಿಕೊಂಡು ರಥವನ್ನೇರಿ ಶ್ರೇಷ್ಠ ಧನುರ್ಬಾಣಗಳನ್ನು ಶೇಖರಿಸಿಕೊಂಡು ಕದನರಂಗವನ್ನು ಪ್ರವೇಶಿಸಿದನು. ಪ್ರಹಸ್ತನ ಅಟ್ಟಹಾಸಭರಿತ ಆಗಮನದ ಅರಿವಾಯಿತು ವಿಭೀಷಣನಿಗೆ. ರಾಮ ದೇವನನ್ನು ಕಂಡು ನಮಸ್ಕರಿಸಿದನು. ಶ್ರೀರಾಮ, ಇವನೇ ರಾವಣನ ಪ್ರಧಾನಮಂತ್ರಿ ಪ್ರಹಸ್ತ. ನಮ್ಮ ಕುಮಾರ ಅಂಗದನು ಸಭಾಪ್ರವೇಶ ಮಾಡಿದಾಗ ದಶಕಂಠನ ಪರಿಚಯವನ್ನು ಮಾಡಿಸಿದವನು ಈತನೇ. ದಶವದನನು 10 ತಲೆಯಿಂದ ಯೋಚಿಸಿದರೂ ಯೋಜಿಸಿದರೂ ಇವನಲ್ಲಿ ಮಂತ್ರಾಲೋಚನೆ ಮಾಡದೆ ರಾಜಕಾರ್ಯ ಮುಂದುವರಿಸುವುದಿಲ್ಲ. ಲಂಕೆಯ ಮೂರನೆಯ ಒಂದಂಶ ಸೈನ್ಯ ಈತನ ಬೆಂಗಾವಲಿಗೆ ಬರುತ್ತದೆ. ಇದರಿಂದಾಗಿ ನಮ್ಮ ಕಪಿವೀರರು ಸಂಕಷ್ಟದಲ್ಲಿ ಬೀಳುವ ಪ್ರಮೇಯವಿದೆ. ಅತ್ಯಂತ ಜಾಗರೂಕತೆಯಿಂದ ವೈರಿಯನ್ನು ಎದುರಿಸಬೇಕಾಗಿದೆ. ಇವನಲ್ಲಿ ದೇಹಬಲವಿದೆ, ಬುದ್ಧಿಬಲವೂ ಇದೆ, ಜೊತೆಗೆ ಹುಚ್ಚು ಧೈರ್ಯವೂ ಇದೆ. ತನ್ನ ದೊರೆಗೋಸ್ಕರ ಅನ್ಯಾಯ ಮಾಡಲು ಇವನು ಹೇಸುವವನಲ್ಲ. ನಮ್ಮಲ್ಲಿ ಚಾಣಾಕ್ಷನಾದವನೊಬ್ಬನು ಈತನನ್ನು ಎದುರಿಸಬೇಕಾಗಿದೆ. ಈ ಮಾತುಗಳನ್ನು ಕೇಳುತ್ತಲೇ ತಾನು ಮುಂದೆ ತಾನು ಮುಂದೆ ಎಂದು ಕಪಿಗಳು ಸುತ್ತುಗಟ್ಟಿದವು. ತೀಕ್ಷ್ಣಮತಿಯಾದ ನೀಲನು ವಾನರ ಬಳಗವನ್ನು ಹಿಂದಿರಿಸಿಕೊಂಡು ಧನುಷ್ಪಾಣಿಯಾಗಿ ಬರುತ್ತಿರುವ ಪ್ರಹಸ್ತನನ್ನು ಅಡ್ಡಗಟ್ಟಿದನು. ಹಿರಿಯರಾದ ಜಾಂಬವರೇ ಮೊದಲಾದವರೆಲ್ಲರೂ ಕಪಿಸೈನ್ಯವನ್ನು ಅನುಸರಿಸಿದರು.
ರಾಕ್ಷಸರ ಯುದ್ಧ ವೈಖರಿಯೇನು? ತಮ್ಮೊಂದಿಗೆ ಬಲಾಢ್ಯನಾದ ಪ್ರಹಸ್ತನ ಸಹಾಯವಿದೆಯೆಂಬ ಹುಂಬುತನದ ಧೈರ್ಯ. ರಾಮನ ಸೈನ್ಯದಲ್ಲಿ ಕ್ಷಣಕಾಲ ಕಳವಳವುಂಟಾಯಿತು. ಪ್ರಹಸ್ತನು ಅಸಾಮಾನ್ಯ ವೀರನಂತೆ ಕಾದಾಡುತ್ತಿದ್ದಾನೆ. ಇವನನ್ನು ಮುಗಿಸಲೇಬೇಕು ಎನ್ನುತ್ತಾ ಶೂರನಾದ ನೀಲನು ಕಪಿಗಳಿಗೆ ಧೈರ್ಯವನ್ನು ತುಂಬಿ ದಾನವನನ್ನು ಕೈಯಲ್ಲಿರುವ ಬಂಡೆಗಳಿಂದ ಹೊಡೆದನು. ಘೋರ ಕಾಳಗವಾಯಿತು. ಎರಡು ಕಡೆಯ ವೀರರು ಎವೆಯಿಕ್ಕದೆ ನೋಡುತ್ತಿದ್ದರು. ನೀಲನು ಪ್ರಳಯರುದ್ರನಂತೆ ಕೋಪಾವಿಷ್ಟನಾಗಿ ವೃಕ್ಷಗಳಿಂದ ಪ್ರಹಸ್ತನ ತಲೆಗೆ ಬಡಿದನು. ಪ್ರಹಸ್ತನು ಧನಸ್ಸನ್ನು ಬಿಟ್ಟು ಕಟಾರಿಯನ್ನು ಝಳಪಿಸಿ ಕಪಿವರ್ಗವನ್ನು ಸೀಳುತ್ತಾ ಮುನ್ನುಗ್ಗಿದನು. ಆದರೆ ನೀಲನು ಹೊತ್ತು ಹಾಕಿದ ಬಂಡೆಯ ಏಟನ್ನು ತಾಳಲಾರದೆ ಪ್ರಹಸ್ತನು ರಥದಿಂದ ದಪ್ಪನೆ ಬಿದ್ದು ಪ್ರಾಣಬಿಟ್ಟನು. ಸೇನಾನಿಯಾದ ಅಮಾತ್ಯವರನು ಹತನಾದನು ಎಂಬ ದಾರುಣ ವಾರ್ತೆ ರಾವಣೇಶ್ವರನ ಕಿವಿಗಳಿಗೆ ಮುಟ್ಟಿತು. ತಡೆಯಲಾರದ ದುಃಖವಾಯಿತು. ದುಃಖವೇ ಕೋಪದ ರೂಪ ಪಡೆಯಿತು. ಕಣ್ಣುಗಳು ಕೆಂಪಡರಿದವು. ಇತರ ವೀರರನ್ನು ಕಳುಹಿಸಿದ್ದೇ ತಪ್ಪಾಯಿತು. ತಾನೇ ಯುದ್ಧರಂಗ ಪ್ರವೇಶಿಸಿ ವೈರಿಗಳ ಸಂಹಾರ ಮಾಡುವೆನೆಂಬ ಉತ್ಕಟೇಚ್ಛೆಯಿಂದ ಸೈನ್ಯವನ್ನು ಹಿಂಬಾಲಿಸುವಂತೆ ಹೇಳಿ ರಾಘವನನ್ನು ಕೊಲ್ಲುವ ಉದ್ದೇಶದಿಂದ ರಥವನ್ನೇರಿಕೊಂಡನು. ರಾವಣ ಮಾನಭಂಗ. ದಶಕಂಠನ ಅಟ್ಟಹಾಸವೇ ಅಟ್ಟಹಾಸ. ತನ್ನ ಬಾಹುಬಲದಿಂದ ಈರೇಳು ಲೋಕಗಳಲ್ಲಿರುವ ಶತ್ರುಗಳನ್ನು ದೆಸೆಗೆಡಿಸಿ ಇಂದ್ರನೇ ಮೊದಲಾದ ಸುಮ ಅರಸರನ್ನು ತನ್ನ ಅಧೀನದಲ್ಲಿ ಇರಿಸಿಕೊಂಡ ಮಹಾವೀರನು ಯುದ್ಧದಲ್ಲಿ ಸೆಣಸಾಡಲು ಆಗ್ರಹಪಟ್ಟರೆ ಏನಾದೀತು? ಸಜ್ಜನರು ಭಯಗೊಂಡರು. ಅಬಲೆಯರು ಚಿಂತಾಕ್ರಾಂತರಾದರು. ಕೆಲವರ ಮನದಲ್ಲಿ ರಾಮನು ದಶಕಂಠನ ಸಮಕ್ಷಮದಲ್ಲಿ ಹೇಗೆ ಕಾದಾಡಿ ಜಯಿಸಬಹುದು ಎಂಬ ಶಂಕೆಯೂ ಬೇರೂರಿತು. ರಾವಣನು ಭೋರ್ಗರೆಯುವ ಶರದಿಯಂತೆ ವಿಶಾಲವಾಗಿ ಹರಡಿರತಕ್ಕ ಕಪಿಜಾಲವನ್ನು ದೆಸೆಗೆಡಿಸಲು ಪ್ರಾರಂಭಿಸಿದನು. ಮಹಾರಾಜನ ಜೊತೆಗೆ ಇಂದ್ರಜಿತು, ಅತಿಕಾಯ, ಕುಂಭ, ನಿಕುಂಭ, ತ್ರಿಶಿಲ, ದೇವಾಂತಕ, ನರಾಂತಕರೇ ಮೊದಲಾದವರು ವಾನರರನ್ನು ಸದೆಬಡಿಯಲು ಆರಂಭಿಸಿದರು. ಇವರೆಲ್ಲರ ವ್ಯಕ್ತಿಪರಿಚಯವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ವಿಭೀಷಣನಿಂದ ಮಾಡಿಸಿಕೊಂಡು ದಾನವ ಸಾಮ್ರಾಜ್ಯದ ಶೂರರನ್ನು ಹಿಮ್ಮೆಟ್ಟಿಸಲು ಶ್ರೀರಾಮನು ಆದೇಶಿಸಿದನು. ಭೀಕರವಾದ ಕಾಳಗವು ನಡೆಯಿತು. ಮಿಂಚಿನಂತೆ ಹೊಳೆಯುವ ಅಸ್ತ್ರವನ್ನು ರಾವಣನು ಸುಗ್ರೀವನ ಮೇಲೆ ಪ್ರಯೋಗಿಸಿದನು. ಕಪಿರಾಜನು ಮೂರ್ಛೆ ಹೊಂದಿದೊಡನೆ ದಶಕಂಠನು ಭೀಮಪರಾಕ್ರಮಿಯಾದ ಸೌಮಿತ್ರಿಯ ಮೇಲೆರಗಿದನು. ರಾವಣನು ರೋಷಾವೇಶದಿಂದ ಬೊಬ್ಬಿರಿಯುತ್ತಾ ಲಕ್ಷ್ಮಣನನ್ನು ಘಾಸಿಗೊಳಿಸಿದನು. ಹನುಮಂತನು ಕಳವಳಚಿತ್ತನಾದನು. ನೀಲನು ಹಿಂಜರಿದನು. ಸುಗ್ರೀವನ ಬಳಗಕ್ಕೆ ರಾಮನಲ್ಲಿ ಜಯದ ಯಶಸ್ಸನ್ನು ಕಾಣಲು ಅವಶ್ಯಕವಾಯಿತು.
ಬ್ರಹ್ಮದತ್ತವಾದ ಶಕ್ತಿಯ ಪ್ರಯೋಗದಿಂದಾಗಿ ಮೂರ್ಛಿತನಾಗಿ ಬಿದ್ದಿರುವ ಲಕ್ಷ್ಮಣನನ್ನು ತನ್ನೊಂದಿಗೆ ಕೊಂಡೊಯ್ಯುವೆನೆಂಬ ದುರಾಸೆಯಿಂದ ಅವನನ್ನು ಎತ್ತುವಷ್ಟರಲ್ಲಿಯೇ ಆಂಜನೇಯನ ವಜ್ರಮುಷ್ಟಿಯ ಪೆಟ್ಟನ್ನು ದಶಕಂಠನು ತಿನ್ನಬೇಕಾಯಿತು. ಕ್ಷಣಕಾಲ ರಾವಣನು ಸ್ಮೃತಿ ತಪ್ಪಿ ಬಿದ್ದನು. ಅರಕ್ಷಣದಲ್ಲಿಯೇ ಮತ್ತೆದ್ದು ಇವರೆಲ್ಲರ ರಾಜನಾದ ರಾಘವನನ್ನು ನೋಯಿಸುವೆನು ಎಂಬ ದೃಢ ನಿಶ್ಚಯದಿಂದ ಆ ಕಡೆ ಸಾಗಿದನು. ಈ ವಿಚಾರ ತಿಳಿದ ಕೂಡಲೇ ರಾಘವನು ಹನುಮಂತನ ನಮ್ರ ವಿನಂತಿಯಂತೆ ಆತನ ಹೆಗಲನ್ನೇರಿ ದಶಕಂಠನೊಡನೆ ಬವರವನ್ನು ಪ್ರಾರಂಭಿಸಿದನು. ಪ್ರಳಯಾಗ್ನಿ ಜ್ವಾಲೆಯಂತೆ ಕಿಡಿಕಾರತಕ್ಕ ಬಾಣವನ್ನು ಲಂಕೇಶ್ವರನ ಮೇಲೆ ಪ್ರಯೋಗಿಸಿದನು. ಅಮರರಿಂದ ಶ್ರೇಷ್ಠವಾದ ವರಗಳನ್ನು ಪಡೆದ ರಾವಣನೇನು ಕಮ್ಮಿ? ದಿವ್ಯ ಶರಗಳನ್ನು ಪುಂಖಾನುಪುಂಖವಾಗಿ ಪ್ರಯೋಗಿಸಿದನು. ಶಕ್ತಿ ಮೀರಿ ಕಾದಾಡಿದನು, ಬೊಬ್ಬಿರಿದನು. ಆದರೆ ಸಾಕೇತದ ರಾಜಕುಮಾರನು ಒಂದಿಷ್ಟು ಜಗ್ಗದೆ ಕೋದಂಡವನ್ನು ಎತ್ತಿ ದಿವ್ಯಾಸ್ತ್ರವೊಂದರಿಂದ ಲಂಕಾಧೀಶ್ವರನ ಕಿರೀಟವನ್ನು ಕತ್ತರಿಸಿದನು. ದಯೆಯ ಸಾಗರವನ್ನೇ ಹೃದಯದಲ್ಲಿ ತುಂಬಿಕೊಂಡಿರುವ ಶ್ರೀರಾಮನಿಗೆ ಕರುಣೆಯ ಕೊರತೆಯಿದೆಯೇ? ವೈರಿ ಬಸವಳಿದು ಬೆಂಡಾಗಿದ್ದರೂ ಆತನನ್ನು ಕೊಲ್ಲಲಿಲ್ಲ. ಇಗೋ, ನಿನಗೆ ಜೀವದಾನ ಮಾಡಿದ್ದೇನೆ. ನೀನು ದಣಿದಿರುವೆ. ಅರಮನೆಗೆ ಹಿಂದಿರುಗು. ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡು ಬಾ. ಸದ್ಯಕ್ಕೆ ಕ್ಷಮಿಸಿದ್ದೇನೆ. ಬದುಕುವ ಆಸೆಯಿದ್ದರೆ ಬುದ್ಧಿಯನ್ನು ತಿದ್ದುಕೋ ಎಂದನು. ಕಾಡಾಡಿಯಾದ ನರನಲ್ಲಿ ತನ್ನ ಶಕ್ತಿ ಏನು ನಡೆಯದೆ ಹೋಯಿತು ಎಂಬ ವ್ಯಸನದಿಂದ ಹಿಂದಿರುಗಿದನು. ಸರ್ವೇ ಜನ ಸುಖಿನೋ ಭವಂತು.